Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಟೆಲಿಸ್ಕೋಪ್ಸ್ ಬಗ್ಗೆ ಮಾತಾಡ್ತೀನಿ ಮತ್ತು ನಮ್ಮ ಸೂರ್ಯನ ಹೇಗೆ ಟೆಲಿಸ್ಕೋಪ್ ಥರ ಬಳಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ಸೂರ್ಯ ಜನರಲಿ ನಾವು ಏನಕ್ಕೆ ಅನ್ಕೋತೀವಿ, ಹೀಟು ಲೈಟ್ ಕೊಡುತ್ತೆ, ಫೋಟೋಸಿಂಥೆಸಿಸ್ ಆಗುತ್ತೆ ಪ್ಲ್ಯಾನೆಟ್ನಲ್ಲಿ. ಸೊ ಸನ್ಲೈಟು ತುಂಬ ಇಂಪಾರ್ಟೆಂಟು ಲೈಫ್ಗೆ ಸರ್ವೈವ್ ಆಗಬೇಕು ಅಂದರೆ. ಸೊ ಈ ಸೂರ್ಯ ಟೆಲಿಸ್ಕೋಪ್ ಥರ ಫಂಕ್ಷನ್ ಮಾಡಬಹುದಾ, ಮಾಡೋಕ್ಕಾಗತ್ತಾ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ನಾನು ಇದನ್ನು ನಾನು ಫಸ್ಟ್ ಹೇಳೋಕ್ಕಿಂತ ಮುಂಚೆ ಟೆಲಿಸ್ಕೋಪ್ಸ್ ಬಗ್ಗೆ ಹೇಳ್ತೀನಿ. ಟೆಲಿಸ್ಕೋಪ್ ಅಂದರೆ ಏನು ಅಂತ. ಟೆಲಿಸ್ಕೋಪ್ ಎಲ್ರಿಗೂ ಗೊತ್ತಿರುತ್ತೆ. ಏನು ಮಾಡುತ್ತೆ ಅಂದರೆ ಮ್ಯಾಗ್ನಿಫೈ ಮಾಡುತ್ತೆ. ಏನಾದ್ರು ಒಂದು ಆಬ್ಜೆಕ್ಟ್ಗೆ ಪಾಯಿಂಟ್ ಮಾಡಿ ನೋಡಿದ್ರೆ ಅದು ನಮಗೆ ದೊಡ್ಡದಾಗಿ ಕಾಣುತ್ತೆ, ಮ್ಯಾಗ್ನಿಫೈ ಮಾಡುತ್ತೆ. ಅದನ್ನು ಟೆಲಿಸ್ಕೋಪ್ ಅಂತೀವಿ. ಆಮೇಲೆ ಟೆಲಿಸ್ಕೋಪಲ್ಲಿ ಏನಿಲ್ಲ, ಲೆನ್ಸ್ ಇರುತ್ತೆ, ಎರಡು ಲೆನ್ಸ್ ಇರುತ್ತೆ. ಒಂದು ಕಾನ್ವೆಕ್ಸ್ ಲೆನ್ಸ್ ಇರುತ್ತೆ, ಒಂದು ಕಾನ್ಕೇವ್ ಲೆನ್ಸ್ ಇರುತ್ತೆ. ಈ ಲೆನ್ಸ್ಗಳು ಏನು ಮಾಡುತ್ತೆ ಅಂದರೆ ಲೈಟ್ನ ಬೆಂಡ್ ಮಾಡುತ್ತೆ, ಆಮೇಲೆ ಮ್ಯಾಗ್ನಿಫೈ ಆಗುತ್ತೆ ಇಮೇಜ್. ಅದರಿಂದ ಆ ಬೆಂಡಿಂಗ್ ಪ್ರಾಸೆಸ್ನ ರಿಫ್ರಾಕ್ಷನ್ ಅಂತ ಹೇಳ್ತೇವೆ. ನಿಮ್ಗೊಂದು ಕಾಂಟೆಕ್ಸ್ಟ್ ಕೊಡ್ತೀನಿ. ನಾರ್ಮಲ್ ಕ್ರಿಕೆಟ್ ಮ್ಯಾಚ್ ನೋಡ್ಬೇಕಾದ್ರೆ ಕ್ಯಾಮ್ರಾ ಮುಂದೆ ಒಂದು ಲೆನ್ಸ್ ಇರುತ್ತೆ ಮುಂದ್ಗಡೆ, ಅದೊಂಥರ ಟೆಲಿಸ್ಕೋಪೇನೆ. ಅದರ ಮ್ಯಾಗ್ನಿಫಿಕೇಶನ್ ಕೆಪಾಸಿಟಿ ಎಷ್ಟು ಅಂದರೆ 10x to 50, 50x. So cricket match ನೋಡ್ಬೇಕಾದ್ರೆ zoom in ಮಾಡಿ ಹತ್ರ ತೋರಿಸ್ತಾರೆ, ಕ್ಲೀನಾಗಿ ಪ್ಲೇಯರ್ ಕಾಣ್ತಾನೆ. ಸೊ ಅದರ ಝೂಮ್ ಕೆಪಾಸಿಟಿ ಏನು ಅಂದರೆ 10x to 50x. ಇವಾಗ ಇಮ್ಯಾಜಿನ್ ಮಾಡಿ, ಒಂದು ಲೆನ್ಸ್ ಇದೆ, ಅದರ ಲೆನ್ಸು 1 ಬಿಲಿಯನ್. 1 ಬಿಲಿಯನ್ ಅಂದರೆ 1 followed by 9 zeros, 1 billion x magnification capacity ಕೊಡೋಕ್ಕೆ ಸಾಧ್ಯ ಇದೆ. ಅದು ಯಾವುದು ಅಂದರೆ ನಮ್ಮ ಸೂರ್ಯ. ನಮ್ಮ ಸೂರ್ಯನ ನಾವು ಟೆಲಿಸ್ಕೋಪ್ ಥರ ಬಳಸಿದ್ರೆ ಅದರ capacity, zoom capacity up to 1 billion ಆಗುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ ಈ ವಿಡಿಯೋನಲ್ಲಿ. ಅದಕ್ಕಿಂತ ಮುಂಚೆ ಟೆಲಿಸ್ಕೋಪ್ ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಅದ್ರ ಬಗ್ಗೆ ಹೇಳಲ್ಲ. ಅದು ಡಿಸ್ಟೆಂಟ್ ಆಬ್ಜೆಕ್ಟ್ಸ್ನ ಹತ್ತಿರ ಮ್ಯಾಗ್ನಿಫೈ ಮಾಡುತ್ತೆ. ಸೊ ದೂರದಲ್ಲಿರೋ ಆಬ್ಜೆಕ್ಟ್ಸು ಕಾಣ್ತವೆ. ಸೊ ಟೆಲಿಸ್ಕೋಪು ಲೆನ್ಸಸ್ಸಿಂದ ಫಂಕ್ಷನ್ ಆಗ್ತವೆ. ಆಮೇಲೆ ಟೆಲಿಸ್ಕೋಪ್ ಇನ್ವೆಂಟ್ ಮಾಡಿದ್ದು 1608, 1660, 17 ಸೆಂಚುರಿನಲ್ಲಿ, ಅದು 1608ನಲ್ಲಿ ಒಬ್ಬ ಡಚ್ ಸ್ಪೆಕ್ಟಕಲ್ ಮೇಕರ್, ಸ್ಪೆಕ್ಟಕಲ್ ಮೇಕರನ್ನೇ ಕನ್ನಡಕ ಮಾಡೋರು. ಡಚ್ ಅಂದರೆ ಹಾಲೆಂಡ್ನಲ್ಲಿ ಇರುವಂಥವ್ರು, ಯುರೋಪ್ನಲ್ಲಿ ಒಂದು ದೇಶ. ಹಾನ್ಸ್ ಲಿಪರ್ಶಿ ಅನ್ನೋರು ಈ ಟೆಲಿಸ್ಕೋಪ್ ಅನ್ನೋ ಒಂದು ಟೂಲ್ ಅಂತ ಹೇಳ್ತೀವಿ ಟೆಲಿಸ್ಕೋಪ್ನ, ಅದನ್ನು ಅವರು ಇನ್ವೆಂಟ್ ಮಾಡಿದ್ದಾರೆ. ಅದು 1608ನಲ್ಲಿ ಇನ್ವೆಂಟ್ ಮಾಡಿದ್ದಾರೆ. ಆ ಟೆಲಿಸ್ಕೋಪ್ನಲ್ಲಿ ಒಂದು ಕಾನ್ವೆಕ್ಸ್ ಲೆನ್ಸ್ ಇತ್ತು, ಒಂದು ಕಾನ್ಕೇವ್ ಲೆನ್ಸ್ ಇತ್ತು. ಸೊ ಅದು ಆ ಲೆನ್ಸ್ ಇದ್ದಿದ್ರಿಂದ ಅದನ್ನು ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ ಅಂತ ಹೇಳ್ತಾರೆ. ರಿಫ್ರಾಕ್ಟಿಂಗ್ ಅಂದರೆ ಏನು ಅಂದರೆ ಲೈಟ್ ಬೆಂಡ್ ಆಗುತ್ತೆ. ರಿಫ್ರಾಕ್ಟಿವ್ ಟೆಲಿಸ್ಕೋಪ್ ನಾನು ತೋರಿಸ್ತೀನಿ ನೋಡಿ, ಲೆನ್ಸ್ ಇರುತ್ತೆ. ಇದನ್ನು ಕಾನ್ಕೇವ್ ಲೆನ್ಸ್ ಅಂತ ಅಂತೀವಿ, ಯಾಕಂದರೆ ಈ ಥರ ಆಚೆಗೆ ಈ ಥರ ಶೇಪ್ ಇರೋ ಲೆನ್ಸ್ನ ಕಾನ್ಕೇವ್, ಕಾನ್ವೆಕ್ಸ್ ಅಂತ ಹೇಳ್ತೀವಿ. ಕಾನ್ವೆಕ್ಸ್, ಕಾನ್ಕೇವ್ ಬಂದು ಒಳಗೆ ಹೋಗುತ್ತೆ, ಕಾನ್ವೆಕ್ಸ್ ಬಂದು ಆಚೆಗೆ ಬರುತ್ತೆ. So this is a convex lens. So lens ಇರುತ್ತೆ, ರಿಫ್ರಾಕ್ಟಿವ್ ಟೆಲಿಸ್ಕೋಪಲ್ಲಿ ಲೆನ್ಸ್ ಇರುತ್ತೆ. ಸೊ ಲೈಟ್ ದೂರದಿಂದ ಯಾವುದೋ ಒಂದು ಆಬ್ಜೆಕ್ಟಿಂದ ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ, ಲೆನ್ಸ್ ಒಳಗೆ ಹೋಗಿ ಬೆಂಡ್ ಆಗಿ ಒಂದು ಕಡೆ ಕಾಮನ್ ಪಾಯಿಂಟಿಗೆ ಸೇರ್ಕೊಳ್ಳುತ್ತೆ. ಆ ಪಾಯಿಂಟ್ನ ಫೋಕಲ್ ಪ್ಲೇನ್ ಅಥವಾ ಫೋಕಲ್ ಪಾಯಿಂಟ್ ಅಂತ ಹೇಳ್ತೀವಿ. ಇಲ್ಲಿ I piece ಇರುತ್ತೆ. I piece ಅಂದರೆ ನಮ್ಮ ಕಣ್ಣಿಂದ ನೋಡೋದಕ್ಕೆ. ಸೊ ಇಲ್ಲಿ ನಾವು ಇಲ್ಲಿ ನೋಡಿದ್ರೆ ಒಂದು ಡಿವೈಸ್ ಇಟ್ಕೊಂಡು ಅಲ್ಲೂ ಒಂದು ಲೆನ್ಸ್ ಯೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿದಾಗ ಈ ಆಬ್ಜೆಕ್ಟ್ ದೂರದಿಂದ ಇರೋ ಆಬ್ಜೆಕ್ಟು ಮ್ಯಾಗ್ನಿಫೈ ಆಗಿ ಕಾಣುತ್ತೆ ಇಲ್ಲಿ ಈ ಸ್ಪಾಟಲ್ಲಿ. ಸೊ ಇದು ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್, ಯಾಕಂದರೆ ಲೆನ್ಸ್ ಇದೆ, ಲೈಟ್ ಬೆಂಡ್ ಆಗ್ತಾ ಇದೆ, ಅದರಿಂದ ಅದನ್ನು ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ ಅಂತ ಹೇಳ್ತೀವಿ. ಸೊ ಈ ಟೆಲಿಸ್ಕೋಪ್ ಬಗ್ಗೆ, ಈ ಟೆಲಿಸ್ಕೋಪ್ನ ಈ ಗ್ಯಾಲಿಲಿಯೋ ಅನ್ನೋರು ತುಂಬ ಫೇಮಸ್ ಫಿಗರ್ ನಮ್ಮ ಹಿಸ್ಟ್ರಿನಲ್ಲಿ. ಗ್ಯಾಲಿಲಿಯೋ ಅವರು, ಗ್ಯಾಲಿಲಿಯೋ ಇಟಾಲಿಯನ್ ಅವರು, ಅವರು ಫಿಲಾಸಫರ್, ಅಸ್ಟ್ರಾನಮರ್, ಆಮೇಲೆ ಸ್ಲೈಟ್ಲಿ ಮ್ಯಾಥಮೆಟಿಷಿಯನ್ ಅಂತಲೂ ಹೇಳ್ಬೋದು. One of the very well known figures. 1609ನಲ್ಲಿ Galileo ಅವರು ಈ ಟೆಲಿಸ್ಕೋಪ್ ಇನ್ವೆನ್ಷನ್ ಬಗ್ಗೆ ತಿಳ್ಕೊತಾರೆ. ಅವರು ಅದನ್ನು ಸ್ಟಡಿ ಮಾಡಿ ಆ ಟೆಲಿಸ್ಕೋಪ್ನ ಇಂಪ್ರೂವ್ ಮಾಡ್ತಾರೆ. ಆಮೇಲೆ ಆ ಟೆಲಿಸ್ಕೋಪ್ನ ಇಂಪ್ರೂವ್ ಮಾಡಿ ಅವರು ಅದನ್ನು ಪ್ರೆಸೆಂಟ್ ಮಾಡ್ತಾರೆ ಗ್ಯಾಲಿಲಿಯೋ ಅವರು ಟೆಲಿಸ್ಕೋಪ್ನ. ಆ ಟೆಲಿಸ್ಕೋಪ್ ಕೆಪಾಸಿಟಿ ಬಂದರು 3x to 30x. 3x to 30x ಅಂದರೆ ಒಂದು ಆಬ್ಜೆಕ್ಟ್ನ ಮೂರಷ್ಟು ದೊಡ್ಡದು ಮಾಡುತ್ತೆ, ಇಲ್ಲ 30ರಷ್ಟು ದೊಡ್ಡದು ಮಾಡುತ್ತೆ. ಅದನ್ನು 3x or 30x, 3x to 30x ಅಂತ ಹೇಳ್ತೀವಿ. ಸೊ ಗ್ಯಾಲಿಲಿಯೋ ಅವರು ಈ ಒಂದು ಟೆಲಿಸ್ಕೋಪ್ನ ಜೂಪಿಟರ್ಗೆ ಪಾಯಿಂಟ್ ಮಾಡಿದ್ದಾರೆ. ಪಾಯಿಂಟ್ ಮಾಡಿದ್ರು ಅವರು ಅಲ್ಲಿ ಸ್ಟಾರ್ಸ್ ಅದರ ಸುತ್ತು, ಜೂಪಿಟರ್ ಸುತ್ತು ಸ್ಟಾರ್ಸ್ ತಿರ್ಗ್ತಾ ಇದೆ ಅಂತ ಅನ್ಕೊಂತಾರೆ ಅವ್ರು ಫಸ್ಟ್. ಯಾಕಂದರೆ ಅವ್ರಿಗೆಲ್ಲ ಡಾಟ್ ಥರ ಕಾಣುತ್ತೆ, ಜೂಪಿಟರ್ ಸ್ಲೈಟ್ಲಿ ದೊಡ್ಡದಾಗಿ ಕಾಣಿರುತ್ತೆ, ಆಮೇಲೆ ಅದ್ರ ಸುತ್ತು ಡಾಟ್ಸ್ ಕಾಣಿಸಿದೆ. ಅವ್ರು ಅನ್ಕೊಂಡಿದ್ದಾರೆ ಮುಂಚೆ ಅದು ಸ್ಟಾರ್ಸ್ ಅಂತ ಅನ್ಕೊಂತಾರೆ. ಆಮೇಲೆ ಲೇಟರ್ ಅವ್ರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅದು ಜೂಪಿಟರ್ ಸುತ್ತ ಇರುವ ಚಂದ್ರ, ಮೂನ್ ಅಂತ ಹೇಳ್ತೀವಿ, ಮೂನ್ಸ್ ಅಂತ ಕಂಡುಹಿಡಿತಾರೆ ಆಮೇಲೆ ನಿಧಾನವಾಗಿ. ಸೊ ಅವರು ಜೂಪಿಟರ್ ಸುತ್ತು ಮೂನ್ಸ್ ತಿರುಗ್ತಾ ಇದೆ ಅಂತ ಕಂಡುಹಿಡಿತಾರೆ. ನಮ್ಮ ಮೂನ್ನ ಸ್ಟಡಿ ಮಾಡ್ತಾರೆ, ಪಾಯಿಂಟ್ ಮಾಡಿ ಅಲ್ಲಿ ನೋಡ್ತಾರೆ ಚಂದ್ರ, moon is fully covered with ತುಂಬ ರಗೆಡ್ ಸರ್ಫೇಸ್ ಇರುತ್ತೆ, ಎಲ್ಲಿ ನೋಡ್ರು ಗಾಯಗಳಾಗಿದೆ, ಕ್ರೇಟರ್ಸ್ ಅಂತ ಹೇಳ್ತಾರೆ, ಎಲ್ಲಿ ನೋಡ್ರು ಏನೇನೋ ಇಂಪ್ಯಾಕ್ಟ್ ಆಗಿದೆ ಮೂನ್ ಮೇಲೆ, ಸರ್ಫೇಸ್ is not smooth ಅಂತ ಅನ್ನೋದನ್ನ ಡಿಸ್ಕವರ್ ಮಾಡ್ತಾರೆ ಅವರು, ಅವ್ರ ಟೆಲಿಸ್ಕೋಪ್ನ ಪಾಯಿಂಟ್ ಮಾಡಿ. ಆಮೇಲೆ ಅವರು ಆ ಟೆಲಿಸ್ಕೋಪ್ನ sun ಕೂಡ ಪಾಯಿಂಟ್ ಮಾಡ್ತಾರೆ, ನಮ್ಮ ಸೂರ್ಯನ ಪಾಯಿಂಟ್ ಮಾಡಿ sun ಸ್ಪಾಟ್ಸ್ ಅಂತ ಹೇಳ್ತಾರೆ, ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ಅವರು ಗ್ಯಾಲಿಲಿಯೋ ಅವರು ತುಂಬ ಕ್ರೂಷಿಯಲ್ ಫಿಗರ್ ಹಿಸ್ಟ್ರಿನಲ್ಲಿ, ಅಸ್ಟ್ರಾನಮಿನಲ್ಲಿ ಅಂತೂ ತುಂಬ ಕ್ರೂಷಿಯಲ್ ಫಿಗರ್ ಅವರು. ಅವರು ತುಂಬ ಡಿಸ್ಕವರಿ ಮಾಡಿದ್ದಾರೆ, ಜೂಪಿಟರ್ ಮೂನ್ಸು, sun ಸ್ಪಾಟ್ಸು, ವೀನಸ್ನ ಕೂಡ ತುಂಬ ಸ್ಟಡಿ ಮಾಡಿದ್ದಾರೆ ಅವರು. Brightest object in the night sky ಬಂದು Venus. Venus is a planet. So ಅದನ್ನು ಅವರು ಸ್ಟಡಿ ಮಾಡಿದ್ದಾರೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಡಿಸ್ಕವರೀಸು. ಇದರಿಂದ ಅವರು ಹೇಳ್ತಾರೆ ಅರ್ತ್ sun ಸುತ್ತು ತಿರುಗ್ತಾ ಇದೆ ಅಂತ ಹೇಳ್ತಾರೆ. ಯಾಕಂದರೆ ಆ ಟೈಮಲ್ಲಿ earth was the center of the universe, earth central ಇದೆ ಅಂತ ಹೇಳ್ಕೊಂಡಿದ್ದಾರೆ. ಎಲ್ಲ ಸೂರ್ಯ ಮತ್ತು ಸ್ಟಾರ್ಸು ಅವೆಲ್ಲ ಅರ್ತ್ ಸುತ್ತು ತಿರುಗ್ತಾ ಇರುತ್ತೆ, ಅರ್ತ್ ಸುತ್ತು ತಿರುಗ್ತಾ ಇರುತ್ತೆ ಅಂತ ಅನ್ಕೊಂಡಿದ್ದಾರೆ ಆ ಟೈಮಲ್ಲಿ. ಸೊ ಗ್ಯಾಲಿಲಿಯೋ ಅವರು ಈ ಜೂಪಿಟರ್ ಮೂನ್ಸ್, ಜೂಪಿಟರು ಮತ್ತು ಅದರ ಮೂನ್ ಸ್ಟಡಿ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅರ್ತ್ ಸೆಂಟ್ರಲ್ ಇಲ್ಲ, sun ಸೆಂಟ್ರಲ್ ಇದೆ, sun ಸುತ್ತು ಪ್ಲಾನೆಟ್ಸ್ ತಿರುಗ್ತಾ ಇದೆ ಅಂತ ಕೊನೆಗೆ ಅವರು ಕಂಡುಹಿಡಿತಾರೆ. ಅದನ್ನು ಅವರು ಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಆ ಟೈಮಲ್ಲಿ ತುಂಬ ಕಾನ್ಫ್ಲಿಕ್ಟ್ ಆಗುತ್ತೆ, ಅವ್ರನ್ನ ಹೌಸ್ ಅರೆಸ್ಟ್ ಮಾಡ್ತಾರೆ. ಗ್ಯಾಲಿಲಿಯೋ ಅವರು ತುಂಬ ತೊಂದರೆ ಅನುಭವಿಸ್ತಾರೆ ಇದರಿಂದ, ಆ ಒಂದು ಡಿಸ್ಕವರಿನ ಅವರು ಅನೌನ್ಸ್ ಮಾಡಿದ್ರಿಂದ. ಸೊ ಅದೆಲ್ಲ ಬೇಡ ಬಿಡಿ, ಈ ವಿಡಿಯೋನಲ್ಲಿ ಬರೀ ಟೆಲಿಸ್ಕೋಪ್ಸ್ ಬಗ್ಗೆ ಮಾತಾಡ್ತಾ ಇರೋದು. ಸೊ 17th ಸೆಂಚುರಿನಲ್ಲಿ ಯೋಹಾನಸ್ ಕೆಪ್ಲರ್ ಅಂತ ಬರ್ತಾರೆ. ಕೆಪ್ಲರು ತುಂಬ ಫೇಮಸ್ ಫಿಗರ್ ಆಸ್ಟ್ರಾನಮಿನಲ್ಲಿ. ಕೆಪ್ಲರ್ಸ್ ಲಾಸ್ ಅಂತಾನೂ ಇದೆ, first law, second law, third law ಇದೆ. ಸೊ ಅವರು ಕೆಪ್ಲರ್ ಅವ್ರು ಏನು ಮಾಡ್ತಾರೆ ಅಂದರೆ ಇನ್ನೊಂದು ಕಾನ್ವೆಕ್ಸ್ ಲೆನ್ಸ್ನ ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ನಲ್ಲಿ ಇಂಟ್ರಡ್ಯೂಸ್ ಮಾಡಿಸಿ ಮ್ಯಾಗ್ನಿಫಿಕೇಶನ್ ಇನ್ನೂ ಎಕ್ಸ್ಟ್ರಾ ಆಗೋ ಥರ ಮಾಡ್ಕೊತಾರೆ. ಸೊ ಬಟ್ ಆ ಟೆಲಿಸ್ಕೋಪ್ನಲ್ಲಿ ಒಂದು ಪ್ರಾಬ್ಲಮ್ ಇತ್ತು, ಅದೇನೆಂದರೆ ಕ್ರೊಮ್ಯಾಟಿಕ್ ಆಬರೇಷನ್ ಅಂತ ಹೇಳ್ತಾರೆ. ಕ್ರೊಮ್ಯಾಟಿಕ್ ಆಬರೇಷನ್ ಏನು ಅಂದರೆ ಇಮೇಜ್ ಸ್ಲೈಟ್ಲಿ ಬ್ಲರ್ ಆಗಿರುವಂಥದ್ದು. ಸ್ಲೈಟ್ಲಿ ಬ್ಲರ್ನ ಕನ್ನಡದಲ್ಲಿ ಹೇಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಬಟ್ ಎಲ್ರಿಗೂ ಅರ್ಥ ಆಗುತ್ತೆ. ಬ್ಲರ್ ಆಗಿರುತ್ತೆ ಅಂದರೆ ಫಜಿ ಇಮೇಜ್, ಕ್ಲಿಯರ್ ಇಮೇಜ್ ಇರಲ್ಲ, ಸ್ಲೈಟಾಗಿ ಬ್ಲರ್ ಆಗಿರುತ್ತೆ. ಸೊ ಆ ಒಂದು ಬ್ಲರ್ನೆಸ್ನ ಕ್ರೊಮ್ಯಾಟಿಕ್ ಆಬರೇಷನ್ ಅಂತ ಹೇಳ್ತಾರೆ. ಸೊ ಎಲ್ಲ ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ಸಲ್ಲೂ ಈ ಪ್ರಾಬ್ಲಮ್ ಇತ್ತು. ಸೊ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ ಯಾರು ಅಂದರೆ ನಮ್ಮ ಗ್ರೇಟ್ ಐಸಾಕ್ ನ್ಯೂಟನ್ ಅವರು. ಅವರು 1668ನಲ್ಲಿ ಕ್ರೊಮ್ಯಾಟಿಕ್ ಆಬರೇಷನ್ ಅನ್ನೋ ಪ್ರಾಬ್ಲಮ್ನ ಎಲಿಮಿನೇಟ್ ಮಾಡ್ತಾರೆ. ಅವರು ಹೊಸ ಟೆಲಿಸ್ಕೋಪೇ ಇನ್ವೆಂಟ್ ಮಾಡ್ತಾರೆ. ಅವರು ಈ ನ್ಯೂಟನ್ ಅವರು ಏನೇನೋ ಇನ್ವೆಂಟ್ ಮಾಡಿದ್ದಾರೆ, ಎಷ್ಟೊಂದು ಇಂಪಾರ್ಟೆಂಟ್ ಡಿಸ್ಕವರೀಸ್ ಮಾಡಿದ್ದಾರೆ. ಬಟ್ ಅವರು ಹೊಸ ಟೆಲಿಸ್ಕೋಪು ಇನ್ವೆಂಟ್ ಮಾಡಿದ್ದಾರೆ. ಆ ಟೆಲಿಸ್ಕೋಪ್ನಲ್ಲಿ ಅದನ್ನು ನ್ಯೂಟೋನಿಯನ್ ಟೆಲಿಸ್ಕೋಪ್ ಅಂತ ಕರೀತಾರೆ. ಈ ಟೆಲಿಸ್ಕೋಪ್ನಲ್ಲಿ ಒಂದು ಮಿರರ್ ಇರುತ್ತೆ. ಆ ಮಿರರ್ ಕಾನ್ಕೇವ್ ಮಿರರ್ ಆಗಿರುತ್ತೆ. ಮಿರರ್ ಇರುತ್ತೆ, ಲೈಟ್ ಆ ಮಿರರ್ ಮೇಲೆ ಬೀಳುತ್ತೆ. ಆ ಮಿರರ್ ಮೇಲೆ ಬಿದ್ದು ಇನ್ನು ಚಿಕ್ಕದು ಎರಡನೇ ಮಿರರ್ ಬಿದ್ದು ಆಮೇಲೆ ನಾವು ಅಲ್ಲಿಂದ ಐಸೈಟ್ ಹೋಗುತ್ತೆ. I piece ಅಂದರೆ ಒಂದು ಚಿಕ್ಕ ಲೆನ್ಸ್ ಇರುತ್ತೆ. ಸೊ ಇದನ್ನು ನಾನು ತೋರಿಸ್ತೀನಿ ನಿಮಗೆ ಹೇಳೋದಕ್ಕಿಂತ. ಸೊ ಇಲ್ಲೊಂದು ಕಾನ್ಕೇವ್ ಮಿರರ್ ಇದೆ. ಇದು ಟೆಲಿಸ್ಕೋಪ್ ಅಂತ ಅಂದ್ಕೊಳ್ಳಿ, ಹೀಗಿರುತ್ತೆ. ಇಲ್ಲಿಂದ ಲೈಟ್ ಬರುತ್ತೆ. ಈ ಬ್ಲೂ ಆರೋಸ್ ಇದೆಯಲ್ಲ, ಇಲ್ಲೆರಡು ಲೈಟ್ ಬಂದು ಅಲ್ಲಿರೋ ಮಿರರ್ ಹೊಡೆದು ಇನ್ನೊಂದು ಚಿಕ್ಕ ಮಿರರ್ ಹೊಡೆದು ವಾಪಸ್ ಒಂದು ಲೆನ್ಸ್ಗೆ ಐ ಪೀಸ್ಗೆ ಬರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರೋದು, ಅಬ್ಸರ್ವರ್ ಇಲ್ಲಿರ್ತಾರೆ. ಸೊ ಲೈಟ್ ಇಲ್ಲಿಂದ ಹೋಗುತ್ತೆ, ಈ ಮಿರರ್ ಹೊಡಿಯುತ್ತೆ. ಫಸ್ಟ್ ಆ ಮಿರರ್ ಹೊಡಿಯುತ್ತೆ, ಕಾನ್ಕೇವ್ ಮಿರರ್, ಮತ್ತು ರೆಗ್ಯುಲರ್ ಮಿರರ್, ಪ್ಲೇನ್ ಮಿರರ್ ಹೊಡೆದು ಐ ಪೀಸಿಗೆ ಬರುತ್ತೆ, ಇಲ್ಲಿ ಅಬ್ಸರ್ವ್ ಮಾಡೋದು. ಸೊ ಈ ಥರ ಒಂದು ಟೆಲಿಸ್ಕೋಪ್ನ ರಿಫ್ಲೆಕ್ಟಿಂಗ್ ಟೆಲಿಸ್ಕೋಪ್ ಅಂತ ಕರೀತಾರೆ. ಇದು ನ್ಯೂಟನ್ ಅವರು ಇನ್ವೆಂಟ್ ಮಾಡಿರೋ ಟೆಲಿಸ್ಕೋಪ್. ಸೊ ಇದು ಕ್ರೊಮ್ಯಾಟಿಕ್ ಆಬರೇಷನ್ ಅನ್ನೋ ಪ್ರಾಬ್ಲಮ್ನ ಸಾಲ್ವ್ ಮಾಡಿದೆ. ಸೊ ಅದು ಒಂದು ಕ್ರೂಷಿಯಲ್ ಡೆವಲಪ್ಮೆಂಟ್ ಟೆಲಿಸ್ಕೋಪ್ಸ್ನಲ್ಲಿ. ಸೊ ನೆಕ್ಸ್ಟ್ ಸೆಂಚುರಿ ನ್ಯೂಟನ್ ಆದಮೇಲೆ ಏಕ್ರೊಮ್ಯಾಟಿಕ್ ಲೆನ್ಸಸ್ ಅನ್ನೋದನ್ನು ಕಂಡುಹಿಡಿತಾರೆ. ಇದು ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ನಲ್ಲಿರುವ ಕ್ರೊಮ್ಯಾಟಿಕ್ ಆಬರೇಷನ್ಸ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿದೆ. ಸೊ ಅದು ಹೊಸ ಟೈಪ್ ಆಫ್ ಲೆನ್ಸ್ ಇನ್ವೆಂಟ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಸೆಂಚುರಿನಲ್ಲಿ ನ್ಯೂಟನ್ ಆದಮೇಲೆ. ಸೊ 19th ಸೆಂಚುರಿಗೆ ಬರೋಣ. 19th ಸೆಂಚುರಿನಲ್ಲಿ ಕ್ರೊಮ್ಯಾಟಿಕ್ ಆಬರೇಷನ್ ಪ್ರಾಬ್ಲಮ್ ಸಾಲ್ವ್ ಆಗಿದ್ದರಿಂದ ತುಂಬ ದೊಡ್ಡದು ವೆರಿ ಲಾರ್ಜ್ ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ಸ್ನ ಕಟ್ಟಿದ್ದಾರೆ. 40 ಇಂಚ್ ರಿಫ್ರಾಕ್ಟರ್ ಟೆಲಿಸ್ಕೋಪ್ನ ಕಟ್ಟಿಸಿದ್ದಾರೆ. ಇದು ಯರ್ಕಸ್ ಅಬ್ಸರ್ವೇಟರಿ 1897ನಲ್ಲಿ ಕಟ್ಟಿಸಿದ್ದಾರೆ. ಯರ್ಕಸ್ ಅಬ್ಸರ್ವೇಟರಿ ಬಂದು US ನಲ್ಲಿ ಇರೋದು. ಅದು It is the largest. ಇದಕ್ಕಿಂತ ದೊಡ್ಡ ರಿಫ್ರಾಕ್ಟಿಂಗ್ ಟೆಲಿಸ್ಕೋಪ್ ಎಲ್ಲೂ ಇಲ್ಲ, ಅದು ಅಲ್ಲಿ ಎರ್ಕಸ್ ಅಬ್ಸರ್ವೇಟರಿಯಲ್ಲಿ ಮಾತ್ರ ಇರೋದು. ಇದನ್ನು ಅಸ್ಟ್ರಾನಮಿ ಪರ್ಪಸಸ್ಗೆ ಬಿಲ್ಡ್ ಮಾಡಿದ್ದಾರೆ. ಸೊ ಬಟ್ ಈ ಟೈಮಲ್ಲಿ ರಿಫ್ಲೆಕ್ಟಿಂಗ್ ನ್ಯೂಟೋನಿಯನ್ ಟೆಲಿಸ್ಕೋಪ್ಸಲ್ಲಿ ಮೋರ್ ಅಡ್ವಾಂಟೇಜಸ್ ಇದೆ ಅಂತ ನಿಧಾನವಾಗಿ ಜನರಿಗೆ ಗೊತ್ತಾಗುತ್ತೆ. ಸೊ ಇಂಪ್ರೂವ್ಡ್, ಇವಾಗ ಇಲ್ಲಿ ಮಿರರ್ ಇದೆಯಲ್ಲ, ಸೊ ಈ ಥರ ಒಳ್ಳೊಳ್ಳೆ ಮಿರರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಶುರು ಮಾಡ್ತಾರೆ. At the same time chromatic lenses manufacture ಮಾಡಿದ್ದಾರೆ, ಏಕ್ರೋಮ್ಯಾಟಿಕ್ ಲೆನ್ಸಸ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಆಮೇಲೆ ಈ ಥರ ಬೆಟರ್ ಕಾನ್ಕೇವ್ ಮಿರರ್ಸು ಇನ್ವೆಂಟ್ ಮಾಡಿದ್ದಾರೆ ಆ ಟೈಮಲ್ಲಿ. ಆಮೇಲೆ 20th ಸೆಂಚುರಿನಲ್ಲಿ the ಹುಕ್ಕರ್ ಟೆಲಿಸ್ಕೋಪ್ ಅನ್ನೋದನ್ನು ಕಟ್ಸಿದ್ದಾರೆ. ಇದು ಹುಕ್ಕರ್ ಟೆಲಿಸ್ಕೋಪ್ ಬಂದ್ಬಿಟ್ಟು ಮೌಂಟ್ ವಿಲ್ಸನ್ ಅಬ್ಸರ್ವೇಟೋರಿನಲ್ಲಿ ಇದೆ. ಮೌಂಟ್ ವಿಲ್ಸನ್ ಅಬ್ಸರ್ವೇಟೋರಿ US ಅಲ್ಲಿ ಇರೋದು, ಇದನ್ನು US ಅಲ್ಲಿ ಇರೋದೆ. ಇದು 100 ಇಂಚ್ ರಿಫ್ಲೆಕ್ಟರ್ ಟೆಲಿಸ್ಕೋಪ್. ಅಂದರೆ ಈ ಲೆನ್ಸ್ದು ಆ ಲೆನ್ಸ್ ಎಷ್ಟು ದೊಡ್ಡದಿರುತ್ತೆ ಅನ್ನೋದನ್ನ ಹೇಳ್ತಾರೆ. 100 ಇಂಚ್ ರಿಫ್ಲೆಕ್ಟರ್ ಟೆಲಿಸ್ಕೋಪ್ ಕಟ್ಸಿದ್ದಾರೆ. ಆ ಟೈಮ್ಗೆ it was the largest ಆ ಟೈಮಲ್ಲಿ ಕಟ್ಸಿದಾಗ. ಈ ಒಂದು ಟೆಲಿಸ್ಕೋಪ್ ಯೂಸ್ ಮಾಡಿ ಎಡ್ವಿನ್ ಹಬಲ್ ಅನ್ನೋರು ಯೂನಿವರ್ಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅನ್ನೋದನ್ನ ಅವರು ಡಿಸ್ಕವರ್ ಮಾಡ್ತಾರೆ. ಎಡ್ವಿನ್ ಹಬಲ್ ಅನ್ನೋರು, he's an astronomer, US astronomer. So ಅವರು ಈ ದೊಡ್ಡ ರಿಫ್ಲೆಕ್ಟರ್ ಟೆಲಿಸ್ಕೋಪ್ ಯೂಸ್ ಮಾಡಿ ಸ್ಕೈನೆಲ್ಲ ಸ್ಟಡಿ ಮಾಡಿ ಅವ್ರೇನು ಕಂಡುಹಿಡಿದಿದ್ದಾರೆ ಅಂದರೆ, ನಮ್ಮ ಯೂನಿವರ್ಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಎಲ್ಲ ಆಬ್ಜೆಕ್ಟ್ಗಳು ದೂರಕ್ಕೆ ಹೋಗ್ತಾ ಇವೆ, ದೂರಕ್ಕೆ ಎಕ್ಸ್ಪ್ಯಾಂಡ್ ಆಗಿ ಹೋಗ್ತಾ ಇದೆ ಅನ್ನೋದನ್ನು ಅವರು ಕಂಡುಹಿಡಿತಾರೆ ಈ ರಿಫ್ರಾಕ್ಟರ್ ಟೆಲಿಸ್ಕೋಪ್ ಯೂಸ್ ಮಾಡಿಕೊಂಡು. ಅದಾದಮೇಲೆ ನೆಕ್ಸ್ಟ್ ಬಿಗ್ ಡೆವಲಪ್ಮೆಂಟ್ ಟೆಲಿಸ್ಕೋಪ್ಸಲ್ಲಿ ಬಂದು ಸ್ಪೇಸ್ ಟೆಲಿಸ್ಕೋಪ್ಸ್. ಸ್ಪೇಸ್ ಟೆಲಿಸ್ಕೋಪ್ಸ್ ಅಂದರೆ ನಮ್ಮ ಅರ್ಥಲ್ಲಿ ಇರಲ್ಲ, ಅವು ಸ್ಪೇಸಲ್ಲಿ ಆರ್ಬಿಟ್ ಮಾಡ್ತವೆ. ಆಮೇಲೆ ಅರ್ತ್ ಅಟ್ಮಾಸ್ಫಿಯರಿಂದ ದೂರ ಇರ್ತವೆ. ಇದರಿಂದ ಒಂದು ಬೆನಿಫಿಟ್ ಏನು ಅಂದರೆ, ಇವಾಗ ಅರ್ತ್ ಅಟ್ಮಾಸ್ಫಿಯರ್ ಇದ್ದಿದ್ದರಿಂದ ಲೈಟು ನಮ್ಮ ಅಟ್ಮಾಸ್ಫಿಯರಲ್ಲಿ ಎಂಟ್ರ್ ಆಗಿದ ತಕ್ಷಣ, ಒಂದು star ನೋಡ್ತಾ ಇದೀವಿ ಅಂದ್ಕೊಳ್ಳಿ, ಆ star ಲೈಟ್ ಅರ್ಥದ ಅಟ್ಮಾಸ್ಫಿಯರ್ ಎಂಟರ್ ಆಗಿದ ತಕ್ಷಣ ಸ್ವಲ್ಪ ಡಿಸ್ಟಾರ್ಷನ್ ಆಗುತ್ತೆ. ಇದನ್ನು ಡಿಸ್ಟಾರ್ಷನ್ ಕ್ರಿಯೇಟ್ ಮಾಡುತ್ತೆ, ಕ್ಲಿಯರ್ ಕ್ಲೀನ್ ಇಮೇಜಸ್ ಬರಲ್ಲ. ಸೊ ಒಂದು ಸ್ವಲ್ಪ ಡಿಸ್ಟಾರ್ಷನ್ ಇದ್ದು ಸ್ವಲ್ಪ ಬ್ಲರಿನೆಸ್ಸು ಇರ್ತದೆ, ಅದನ್ನು ಜನರಲಿ ಡಿಸ್ಟಾರ್ಷನ್ ಅಂತ ಕರೀತಾರೆ. ಸೊ ಈ ಡಿಸ್ಟಾರ್ಷನ್ ಅನ್ನೋದು ಇರಲ್ಲ ಹಬಲ್ ಸ್ಪೇಸ್ ಟೆಲಿಸ್ಕೋಪ್ನಲ್ಲಿ. ಅದು ಒಂದು ಮೇಜರ್ ಡೆವಲಪ್ಮೆಂಟ್. ನಮ್ಮ telescopes have gone to space ಆ ಟೈಮಿಂದ. ಆಮೇಲೆ 2021ನಲ್ಲಿ ಹಬಲ್ ಸ್ಪೇಸ್ ಟೆಲಿಸ್ಕೋಪ್ ಅವರ ಸಕ್ಸೆಸರ್ ಲಾಂಚ್ ಮಾಡ್ತಾರೆ. ಸಕ್ಸೆಸರ್ ಅಂತ ಬಂದ್ಬಿಟ್ಟು ಜೇಮ್ಸ್ ವೆಬ್ ಸ್ಪೇಸ್ ಟೆಲಿಸ್ಕೋಪ್ ಅಂತ. ಈ ಹಬಲ್ ಸ್ಪೇಸ್ ಟೆಲಿಸ್ಕೋಪು ಮತ್ತು ಜೇಮ್ಸ್ ವೆಬ್ ಸ್ಪೇಸ್ ಟೆಲಿಸ್ಕೋಪ್ ಎರಡು ತುಂಬ ಪವರ್ಫುಲ್ ಟೆಲಿಸ್ಕೋಪ್ಸು. ಪವರ್ಫುಲ್ ಅಂದರೆ ನಾವು ಕಂಪೇರ್ ಮಾಡೋಣ, 16th ಸೆಂಚುರಿನಲ್ಲಿ ಗ್ಯಾಲಿಲಿಯೋ ಅವರ telescope 30x zoom capacity, 30x ಅಂದರೆ 30ರಷ್ಟು ಎಕ್ಸ್ಪ್ಯಾಂಡ್ ಮಾಡುವಂಥ, ಮ್ಯಾಗ್ನಿಫೈ ಮಾಡುವಂಥ ಕೆಪಾಸಿಟಿ, ಅದನ್ನು 30x ಅಂತ ಕರೀತಾ ಇದ್ದಾರೆ. ಅದನ್ನು 30x ಅಂತ ಕರಿತೀವಿ. ಹಬಲ್ ಸ್ಪೇಸ್ ಟೆಲಿಸ್ಕೋಪ್ದು ಎಫೆಕ್ಟಿವ್ ಮ್ಯಾಗ್ನಿಫಿಕೇಷನ್ ಎಷ್ಟು ಅಂದರೆ 7500x, ಅಷ್ಟು ದೊಡ್ಡ ಮ್ಯಾಗ್ನಿಫೈ ಮಾಡೋ ಕೆಪಾಸಿಟಿ. ಆಮೇಲೆ ಜೇಮ್ಸ್ ವೆಬ್ ಟೆಲಿಸ್ಕೋಪು ಇನ್ನೂ ಜಾಸ್ತಿ, ಅದೆಷ್ಟು ಅಂದರೆ 75,000x zoom capacity. Effective magnification ಎಷ್ಟು ಅಂದರೆ 75,000x ಅದರದ್ದು ಕೆಪಾಸಿಟಿ ಟು ಝೂಮ್, ಮ್ಯಾಗ್ನಿಫೈ ಮಾಡೋ ಕೆಪಾಸಿಟಿ. ಆಮೇಲೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಾನು, ನಮ್ಮ ಸೂರ್ಯನ ಟೆಲಿಸ್ಕೋಪ್ ಥರ ಬಳಸ್ಬೋದು. ಸೂರ್ಯನ ಟೆಲಿಸ್ಕೋಪ್ ಥರ ಬಳಸಿದ್ರೆ ಅದರ ಮ್ಯಾಗ್ನಿಫಿಕೇಷನ್ 1 ಬಿಲಿಯನ್ ಎಕ್ಸ್ವರೆಗೆ ಆಗುತ್ತೆ ಅಂತ ಹೇಳಿದೆ. ನಾನು ಇವಾಗ ಹೇಳ್ತೀನಿ ಅದು ಹೇಗೆ ಸಾಧ್ಯ ಅನ್ನೋದು ಹೇಳ್ತೀನಿ. ಈ ಒಂದು ಡಯಾಗ್ರಾಮ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ಜನರಲಿ sun ಏನು ಮಾಡುತ್ತೆ ಅಂದರೆ ನಿಮ್ಗೆ ತೋರಿಸ್ತೀನಿ ಒಂದು ವಿಡಿಯೋನಲ್ಲಿ. ಇದು ನಮ್ಮ ಸೂರ್ಯ. ಸೂರ್ಯಗೆ ಗ್ರಾವಿಟೇಷನಲ್ ಪುಲ್ ಇದೆ. ಸೊ ಎಲ್ಲ ಇದೆರಡು ಲೆವೆಲ್ ಪ್ಲಾನೆಟ್ಸು 1 2 3 4 5, ಈ ಎಲ್ಲ ಪ್ಲಾನೆಟ್ಸ್ ಬರ್ದಿಲ್ಲ, ಕೆಲವು ಬರ್ದಿದ್ದೀನಿ. ಇದನ್ನು ಅರ್ತ್ ಅಂತ ಅಂದ್ಕೊಳ್ಳಿ. ಇದು ಲಾಸ್ಟ್ ಪ್ಲಾನೆಟು, ಅದು ಪ್ಲಾನೆಟ್ ಅಲ್ಲ ಅಂತವ್ರೆ, ಬಟ್ ಪ್ಲೂಟೋ ಅಂತ ಕರೆಯೋಣ. ಇದು ಪ್ಲೂಟೋದು ಆರ್ಬಿಟ್ ಈ ಡಿಸ್ಟೆನ್ಸಲ್ಲಿ. ಆಮೇಲೆ ಇದು ಲೈಟು, sun ಲೈಟ್ ಅಲ್ಲ, ಇದು ಯಾವುದೋ ಬೇರೆ star. ಇದು star ಲೈಟ್ ಹಿಂಗೆ ಬಂದರೆ, sun ಹತ್ರ ಬಂದರೆ sun ಏನು ಮಾಡುತ್ತೆ ಅಂದರೆ ಗ್ರಾವಿಟೇಷನಲ್ ಪುಲ್ಲಿಂದ ಆ ಲೈಟು ರೇ ಏನಾಗುತ್ತೆ ಅಂದರೆ ಬೆಂಡ್ ಆಗುತ್ತೆ. ಬೆಂಡ್ ಆಗಿ ಇಲ್ಲೆಲ್ಗೋ ಹೋಗುತ್ತೆ. ಅದೇ ಥರ ಇಲ್ಲಿನೂ ಒಂದು ಲೈಟ್ ಬರ್ತಾ ಇದೆ, ಅಲ್ಲಿ ಯಾವುದೋ ಸ್ಟಾರ್ದು ಲೈಟು. star sun ಹತ್ರ ಬಂದಿದ ತಕ್ಷಣ sun ಗ್ರಾವಿಟಿಯಿಂದ ಸ್ಲೈಟ್ಲಿ ಬೆಂಡ್ ಆಗುತ್ತೆ ಲೈಟು. ಬೆಂಡ್ ಆಗಿ ಇಲ್ಲೆಲ್ಲೋ ಮೀಟ್ ಆಗ್ತವೆ. ಇದನ್ನ ಫೋಕಲ್ ಪಾಯಿಂಟ್ ಅಂತ ಕರೆಯೋದು. ಸೊ sun ಒಂಥರ ಲೆನ್ಸ್ ಥರ ಬಿಹೇವ್ ಮಾಡ್ತಾ ಇದೆ ಇಲ್ಲಿ ನೋಡಿದ್ರೆ ಅಲ್ವಾ? ಸೊ ಈ ಥರ ಬೆಂಡ್ ಆಗಿ ಇಲ್ಲೆಲ್ಲೋ ಮೀಟ್ ಆಗುತ್ತೆ. ಬಟ್ ಈ ಡಿಸ್ಟೆನ್ಸ್ ಸನ್ನಿಂದ ಮತ್ತು ಈ ಫೋಕಲ್ ಪಾಯಿಂಟು, ಈ ಡಿಸ್ಟೆನ್ಸ್ ಎಷ್ಟು ಅಂದರೆ 550 ಆಸ್ಟ್ರೋನಾಮಿಕಲ್ ಯೂನಿಟ್ಸ್, AU ಅಂತ ಹೇಳ್ತಾರೆ. ಒನ್ ಆಸ್ಟ್ರೋನಾಮಿಕಲ್ ಯೂನಿಟ್ ಎಷ್ಟು ಅಂದರೆ ನಮ್ಮ ಅರ್ತಿಂದ ಸನ್ಗೆ ಎಷ್ಟು ಡಿಸ್ಟೆನ್ಸ್ ಇದೆಯೋ ಆವ್ರೇಜ್ ಡಿಸ್ಟೆನ್ಸು, ಅದನ್ನು ಒನ್ ಆಸ್ಟ್ರೋನಾಮಿಕಲ್ ಯೂನಿಟ್ ಅಂತ ಹೇಳ್ತೀವಿ. ಸೊ ಇವಾಗ ಇಮ್ಯಾಜಿನ್ ಮಾಡಿ 550 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ಅಂದರೆ ಈ ಡಯಾಗ್ರಾಮ್ನಲ್ಲಿ ಹತ್ತಿರ ತೋರಿಸ್ತೀನಿ, ಯಾಕಂದರೆ ಜಾಗ ಇಲ್ಲ ನನಗೆ ಬೋರ್ಡಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಲೈಟ್ ರೇಸ್ ಇಲ್ಲೆಲ್ಲೋ ಬೆಂಡ್ ಆಗುತ್ತೆ, ಈ ಬೋರ್ಡ್ ಆಚೆ ಇಲ್ಲೆಲ್ಲೋ ಬೆಂಡ್ ಆಗಿ ಇಲ್ಲೆಲ್ಲೋ ಮೀಟ್ ಆಗ್ತವೆ, ಇಲ್ಲೆಲ್ಲೋ ಆಚೆಗೆ ಮೀಟ್ ಆಗ್ತವೆ. ಸೊ ನಾವು ಈ ಸನ್ನ ಲೆನ್ಸ್ ಥರ ಟ್ರೀಟ್ ಮಾಡಬೇಕು ಅಂದರೆ ನಮ್ಗೆ ಹತ್ರ I piece ಬಂದ್ಬಿಟ್ಟು ಇಲ್ಲೆಲ್ಲೋ ಇರಬೇಕು ಆಚೆ. ನಮ್ಮ ಪ್ಲೂಟೋ ದಾಟಿ ಎಷ್ಟೋ ದೂರದಲ್ಲಿ ಒಂದು I piece ಇದ್ದರೆ ಇಲ್ಲಿ ಗ್ಯಾದರ್ ಆಗುತ್ತೆ ಫೋಕಲ್ ಪಾಯಿಂಟು. ಸೊ ಇಲ್ಲಿ ಏನಾದರೂ ಒಂದು ಅಬ್ಸರ್ವರ್ ಇತ್ತು ಅಂದರೆ, ಒಂದು ಲೆನ್ಸು ಏನಾದರೂ ಹಾಕ್ಕೊಂಡು ಒಂದು ವ್ಯೂಯಿಂಗ್ ಪೀಸ್ I piece ಇತ್ತು ಅಂದರೆ ನಮ್ಮ sun ಲೆನ್ಸಿಂಗ್ ಎಫೆಕ್ಟ್, ಈ ಲೆನ್ಸಿಂಗ್ ಎಫೆಕ್ಟ್ನ ಗ್ರಾವಿಟೇಷನಲ್ ಲೆನ್ಸಿಂಗ್ ಅಂತ ಹೇಳ್ತಾರೆ. ಇದು Einstein's general theory of relativity, ಇದು ಒನ್ ಆಫ್ the predictions. ಆ ಪ್ರೆಡಿಕ್ಷನ್ ಏನು ಅಂದರೆ sun ಯಾವ್ದಾದ್ರು ಲೈಟ್ ರೇ ಹತ್ರ ಬಂತು ಅಂದರೆ ಅದು ಬೆಂಡ್ ಆಗುತ್ತೆ ಗ್ರಾವಿಟಿಯಿಂದ. ಎಲ್ಲ ಆಬ್ಜೆಕ್ಟ್ಸನ್ನು ಬೆಂಡ್ ಮಾಡ್ತವೆ. sun ತುಂಬ ದೊಡ್ಡದಾಗಿದ್ದರಿಂದ ಅದು ಜಾಸ್ತಿ ಬೆಂಡ್ ಮಾಡುತ್ತೆ. ನಮ್ಮ ಅರ್ತೂ ಬೆಂಡ್ ಮಾಡ್ತಿರುತ್ತೆ, ಮೂನು ಬೆಂಡ್ ಮಾಡುತ್ತೆ. ಎವ್ರಿ ಆಬ್ಜೆಕ್ಟ್ ಮಾಸ್ ಇತ್ತು ಅಂದರೆ ಅದಕ್ಕೆ ಗ್ರಾವಿಟಿ ಇರುತ್ತೆ. ಗ್ರಾವಿಟಿ ಇದ್ದಿದ್ದರಿಂದ ಎನಿ ಲೈಟ್ ಅದ್ರ ಹತ್ರ ಬಂತು ಅಂದರೆ ಅದು ಡಿಫ್ಲೆಕ್ಟ್ ಆಗುತ್ತೆ ಲೈಟಾಗಿ. ಸೊ ಅದು ಗ್ರಾವಿಟೇಷನಲ್ ಲೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ಈ ಥರ ಸೂರ್ಯನ ಟೆಲಿಸ್ಕೋಪ್ ಥರ ಬಳಸ್ಬೋದು. ಬಟ್ ಇದನ್ನ ಟೆಲಿಸ್ಕೋಪ್ ಥರ ಬಳಸಬೇಕು ಅಂದರೆ ಸಿಕ್ಕಾಪಟ್ಟೆ ದೂರ ಹೋಗ್ಬೇಕು. ಎಷ್ಟು? 550 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ಅಷ್ಟು ದೂರ ಹೋಗಿ ಅಲ್ಲಿ ಸ್ಪೇಸ್ ಪ್ರೋಬ್ ಇಟ್ಟು ಅಲ್ಲಿ ಒಂದು I piece ಇಟ್ಟರೆ ನಮ್ಮ sun ಲೆನ್ಸಿಂಗ್ ಎಫೆಕ್ಟ್ ಸನ್ನ ಒಂದು ಲೆನ್ಸ್ ಥರ ಟ್ರೀಟ್ ಮಾಡ್ಬೋದು. ಇದರ ಝೂಮ್ ಕೆಪಾಸಿಟಿ 1 ಬಿಲಿಯನ್ ಎಕ್ಸ್.
ಅಷ್ಟು ಪವರ್ಫುಲ್ ಟೆಲಿಸ್ಕೋಪ್ ಇದು ನಾವು ಸನ್ನನ್ನು ಯೂಸ್ ಮಾಡಿದ್ರೆ. ಇವಾಗಿನ ಟೆಕ್ನಾಲಜಿನಲ್ಲಿ ನಾವು ಇದನ್ನು ಯಾವತ್ತೂ ಕಟ್ಸೋಕ್ಕಾಗಲ್ಲ. ಇದು ಟೈಪ್ 1 ಸಿವಿಲೈಸೇಷನ್ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ. Type 1, type 2, type 3, type 4 civilisations. ನಮ್ಮ human beings type 1 civilisation status attain ಮಾಡಿದಾಗ ನಾವು ಈ ಥರ ಒಂದು ಟೆಲಿಸ್ಕೋಪ್ನ ಕಟ್ಸಿರ್ತೀವಿ. ಈ ಥರ ಟೆಲಿಸ್ಕೋಪ್ ಎಷ್ಟು ಪವರ್ಫುಲ್ ಅಂದರೆ ಬೇರೆ ಪ್ಲ್ಯಾನೆಟ್ಸ್ನಲ್ಲಿ, ಬೇರೆ ಪ್ಲ್ಯಾನೆಟ್ ಮೇಲೆ ಇರುವ ಲ್ಯಾಂಡ್ಸ್ಕೇಪ್ ಎಲ್ಲ ಫೋಟೋ ತೆಗಿಬೋದು 1 ಬಿಲಿಯನ್ ಎಕ್ಸ್ ಇದ್ದಿದ್ರಿಂದ ಝೂಮ್ ಕೆಪಾಸಿಟಿ. ಸೊ ನಾವಿವಾಗ ಮೌಂಟೇನ್ ಹಿಮಾಲಯದ ರೇಂಜ್ ಫೋಟೋ ಹೊಡಿತೀವಿ, ಯಾವುದಾದ್ರು ರಿವರ್ ಹೋಗ್ತಾ ಇದ್ರೆ ಫೋಟೋ ಹೊಡಿತೀವಿ. ಇವಾಗ ನಾವು ಮೌಂಟೇನ್ ರೇಂಜಸ್ ಎಲ್ಲ ಕ್ಲೀನಾಗಿ ಕಾಣುತ್ತೆ ನೋಡಿ, ಫೋಟೋ ವಿಡಿಯೋನಲ್ಲಿ ನೋಡಿದಾಗ ಫೋಟೋಸ್ ಕಾಣುತ್ತೆ ಕ್ಲೀನಾಗಿ, ಮೌಂಟೇನ್ಸ್ ಹಿಂಗೆ ಹಿಂಗಿದೆ, ಇಲ್ಲಿ ರಿವರ್ ಇದೆ, ಇಲ್ಲಿ ಸ್ನೋ ಇದೆ, ಇವೆಲ್ಲ ಕ್ಲೀನಾಗಿ ಕಾಣುತ್ತಲ್ವ. ಸನ್ನನ್ನು ಟೆಲಿಸ್ಕೋಪ್ ಥರ ಯೂಸ್ ಮಾಡಿದ್ರೆ ಬೇರೆ ಸೋಲಾರ್ ಸಿಸ್ಟಮ್ನಲ್ಲಿರುವ ಪ್ಲ್ಯಾನೆಟ್ಸ್ನ ನಾವು ಆ ಲೆವೆಲ್ ಡೀಟೇಲಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಸೊ ಅದಕ್ಕೆ this will be one of the most powerful telescopes ever built. But ನಮಗೆ ಕರೆಂಟ್ಲಿ ಆ ಟೆಕ್ನಾಲಜಿ ಇಲ್ಲ, ನಮ್ಮ ಹತ್ರ ಟೆಕ್ನಾಲಜಿ ಇಲ್ಲ ಕಟ್ಸೋದಕ್ಕೆ, ನಮ್ಮ ಕೆಪಾಸಿಟಿ ಇಲ್ಲ ಅದು. ಬಟ್ 1000 ವರ್ಷ ಆದಮೇಲೆ ಡೆಫಿನೆಟ್ಲಿ ನಾವು ಈ ಲೆವೆಲ್ ಟೆಲಿಸ್ಕೋಪ್ ಕಟ್ಸ್ತೀವಿ ಅಂತ ನನಗನ್ಸುತ್ತೆ. ಸೊ ಬಟ್ ಸದ್ಯಕ್ಕೆ ನಮ್ಮ ಹತ್ರ ಇರೋ ಬೆಸ್ಟ್ ಟೆಲಿಸ್ಕೋಪ್ ಬಂದ್ಬಿಟ್ಟು ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಮತ್ತು ಹಬಲ್ ಸ್ಪೇಸ್ ಟೆಲಿಸ್ಕೋಪ್. ಇವೆರಡು ಸ್ಪೇಸ್ ಟೆಲಿಸ್ಕೋಪ್ಗಳು. This is the best telescopes that we have at the moment. But ಇದಕ್ಕಿಂತ ಬೆಟರ್, ಜೇಮ್ಸ್ ವೆಬ್ ಟೆಲಿಸ್ಕೋಪ್ಗಿಂತ ಬೆಟರ್ ಟೆಲಿಸ್ಕೋಪ್ ಕಟ್ಸ್ತಾರೆ, ನಾನು ಅದು ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಬಗ್ಗೆ ನೋಡಿ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಾಮೆಂಟ್ಸಲ್ಲಿ ತಿಳಿಸಿ. Thank you for watching. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ.